ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ, ಸ್ಪೆಷಲಿ ಪಿಂಚಣಿದಾರರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಏನು ಪಿಂಚಣಿದಾರರಿಗೆ ಒಂದು ಸರ್ಕಾರ ಮೋಸ ಮಾಡಿದೆ, 10% ಹೆಚ್ಚಿನ ಒಂದು ಪಿಂಚಣಿಯನ್ನು ನೀಡ್ತೀವಿ ಅಂತ ಮೊಟ್ಟ ಮೊದಲನೇದಾಗಿ ಹೇಳಿ, ಇದಾದ ಮೇಲೆ ಅಧಿಕೃತವಾಗಿ 2 ಬಾರಿ ಆದೇಶವನ್ನು ಹೊರಡಿಸಿತು. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಸಲ್ಲಿಸಲಾಗಿತ್ತು. ಆ ಒಂದು ದಿನ ಸರ್ಕಾರದ ಕಡೆಯಿಂದ ಒಂದು ಅಧಿಕೃತವಾಗಿರುವಂಥ ಆದೇಶ ಹೊರಡಿಸಲಾಗುತ್ತೆ 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ. ಬಟ್ ಅದರಲ್ಲಿ ಮನೆ ಬಾಡಿಗೆ ಭತ್ಯೆ ಹೆಚ್ಚಳ, ತುಟ್ಟಿ ಭತ್ಯೆ ಹೆಚ್ಚಳ, ಅದೇ ರೀತಿಯಾಗಿ ನಗರ ಪರಿಹಾರ ಭತ್ಯೆ, ಪಿಂಚಣಿ ಸೌಲಭ್ಯಗಳ ಬಗ್ಗೆ ಯಾವುದೇ ರೀತಿಯಾದಂಥ ಉಲ್ಲೇಖ ಇರಲಿಲ್ಲ. ಅದನ್ನು ವಿರೋಧಿಸಿ ಸಾಮಾಜಿಕ ಜಾಲತಾಣದಲ್ಲಿ ರಾಜ್ಯ ಸರ್ಕಾರಿ ನೌಕರರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಅದನ್ನು ಮನಗಂಡಿರುವಂಥ ಸರ್ಕಾರ ಮತ್ತು ರಾಜ್ಯದ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರುವಂಥ ಷಡಕ್ಷರಿಯವರು ಎಲ್ಲರೂ ಕೂಡ ಇನ್ನೆರಡು ದಿನಗಳಲ್ಲಿ ಅಧಿಕೃತವಾಗಿರುವಂಥ ಆದೇಶವನ್ನು ಇನ್ನೊಮ್ಮೆ ನಾವು ಹೊರಡಿಸ್ತೀವಿ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಸೊ ಒಂದು ಕಡೆ CM ಸಿದ್ದರಾಮಯ್ಯನವರು 7ನೇ ವೇತನ ಆಯೋಗ ಸುಧಾಕರ್ ರಾವ್ ಅವರ ಒಂದು ನೇತೃತ್ವದಲ್ಲಿ ನೀಡಿರುವಂತಹ ವರದಿಯನ್ನು ಯಥಾವತ್ತಾಗಿ ನಾವು ಜಾರಿ ಮಾಡಿರುತ್ತೇವೆ ಅನ್ನೋ ಒಂದು ಮಾಹಿತಿಯನ್ನು ನೀಡ್ತಾರೆ ಅಥವಾ ಒಂದು ಏನೋ ಟ್ಯಾಗನ್ನು ಪಡೆದುಕೊಳ್ತಾರೆ. ಯಾವುದೇ ರೀತಿಯಾದಂಥ ನೆಗೋಷಿಯೇಷನ್ಸನ್ನು ನಾವು ಮಾಡಿಲ್ಲ, ಯಾವುದೇ ರೀತಿಯಾದಂಥ ಫಿಟ್ಮೆಂಟನ್ನು ಕಡಿಮೆ ಮಾಡಿಲ್ಲ, ಅವರೆಲ್ಲೆಲ್ಲ ಪ್ರಪೋಸ್ ಮಾಡಿದ್ದಾರೆ, ಅವನ್ನೆಲ್ಲವನ್ನೂ ಕೂಡ ನಾವು ನೀಡಿದ್ದೇವೆ ಅನ್ನೋ ಒಂದು ಮಾತು ಒಂದು ಕಡೆ. ಆದರೆ 10% ಏನು 70 ವರ್ಷಕ್ಕಿಂತ ಹೆಚ್ಚು ವಯಸ್ಸು ಹೊಂದಿರುವಂಥ ಪಿಂಚಣಿದಾರರಿಗೆ 10% ಹೆಚ್ಚಿನ ಒಂದು ಪಿಂಚಣಿಯನ್ನು ನೀಡಬೇಕು ಅನ್ನೋದು ಒಂದು ಪ್ರಪೋಸಲ್ಸ್ಗಳಲ್ಲಿ 7ನೇ ವೇತನ ಆಯೋಗದ ಏನು ಪ್ರಪೋಸಲ್ಸ್ಗಳಿತ್ತು ಅದರಲ್ಲಿ ಒಂದು ಅಂಶವಾಗಿತ್ತು. ಆದರೆ ಒಂದು ಕಡೆ ರಾಜ್ಯ ಸರ್ಕಾರ ಹೇಳ್ತಾ ಇರುವಂಥದ್ದು ಯಥಾವತ್ತಾಗಿ ಜಾರಿ ಮಾಡಿದ್ದೇವೆ, ಇನ್ನೊಂದು ಕಡೆ 7ನೇ ವೇತನ ಆಯೋಗದ ಒಂದು ರಿಪೋರ್ಟಲ್ಲಿ ಇರುವಂಥ ಅಂಶವನ್ನು 10% ಹೆಚ್ಚಳವಾಗಿ ಪಿಂಚಣಿಯನ್ನು ಹೆಚ್ಚಳ ನೀಡುವಂಥ ಅಂಶವನ್ನು ಸರ್ಕಾರ ತಮ್ಮ ಒಂದು ಅಧಿಕೃತ ಆದೇಶದಲ್ಲಿ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಸೊ ಆದ್ದರಿಂದ ಈ ಒಂದು ಸರ್ಕಾರಿ ನೌಕರರ ಆಗಿರುವಂಥ ನಷ್ಟ, ಅನ್ಯಾಯ ಇಲ್ಲಿ ಸರ್ಕಾರಿ ನೌಕರರಿಗೆ ವಾಪಸ್ ಅದನ್ನು ನೀಡಬೇಕು, 10% ಏನು ಹೆಚ್ಚಿನ ಪಿಂಚಣಿ ಇದೆ ಅದನ್ನು ನೀಡಬೇಕು ಅಂತ ಮೊಟ್ಟ ಮೊದಲನೇದಾಗಿ ಆ ಒಂದು ಅಧಿಕೃತ ಆದೇಶವನ್ನು ಕೂಡ ನಿಮಗೆ ತೋರಿಸ್ತೀವಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನಿನ್ನೆ ತಾನೇ ರಿಲೀಸ್ ಮಾಡಿರುವಂಥ ಈ ಆದೇಶವಾಗಿದೆ. ಸೊ ಈ ಒಂದು ಆದೇಶ ಸುಮಾರು 45 ಪುಟಗಳಿದೆ. ಆದರೆ ಇಲ್ಲೆಲ್ಲೂ ಕೂಡ ನಿಮಗೆ ಒಂದು 10% ಹೆಚ್ಚಿನ ಒಂದು ಪಿಂಚಣಿಯನ್ನು 70 ವರ್ಷಕ್ಕಿಂತ ದಾಟಿದಂತಹ ಒಂದು ನೌಕರರಿಗೆ ನೀಡ್ತೀವಿ ಅನ್ನೋ ಒಂದು ವಿಷಯವನ್ನು ಉಲ್ಲೇಖ ಮಾಡಿಲ್ಲ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಮನೆ ಬಾಡಿಗೆ ಭತ್ಯೆ ಬಗ್ಗೆ ಬರೆದಿದ್ದಾರೆ, ನಗರ ಪರಿಹಾರ ಭತ್ಯೆ ಬಗ್ಗೆ ಬರೆದಿದ್ದಾರೆ. ಸೊ ಇದಾದಮೇಲೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಲೈಕ್ ಮನೆ ಬಾಡಿಗೆ ಭತ್ಯೆ ಇದೆ. ಇದಾದಮೇಲೆ ನೆಕ್ಸ್ಟ್ ಆಯಾ ಹುದ್ದೆಗಳಿಗೆ ತಕ್ಕಂತೆ ಎಷ್ಟು ವೇತನ ಹೆಚ್ಚಳ ಆಗುತ್ತದೆ ಅನ್ನೋದರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮನೆ ಬಾಡಿಗೆ ಭತ್ಯೆ ಬಗ್ಗೆಯೂ ಕೂಡ ಮಾಹಿತಿ ಇಲ್ಲಿ ನೀಡಿರುವಂಥದ್ದು ನೋಡ್ತಿದ್ದೀರಾ. ನಗರ ಪರಿಹಾರ ಭತ್ಯೆ ಇದೆ, ನಿವೃತ್ತಿ ವೇತನ ಸೌಲಭ್ಯಗಳಿದೆ, ಆದರೆ ಇದರಲ್ಲಿ ಯಾವುದೇ ರೀತಿಯಾದಂಥ ಉಲ್ಲೇಖ ಇಲ್ಲ. ಸೊ ನೀವು ನೋಡ್ತಾ ಇದ್ದೀರಾ, ನಿವೃತ್ತಿ ಸೌಲಭ್ಯಗಳ ಒಂದು ಈ ಕೋಷ್ಟಕದಲ್ಲಿ ಈ ಒಂದು ಪ್ಯಾರಾಗ್ರಾಫನ್ನು ನೀವು ರೀಡ್ ಮಾಡಿದ್ರೆ ಇದರಲ್ಲಿ ಎಲ್ಲೂ ಕೂಡ 70 ವರ್ಷ ದಾಟಿರುವಂತಹ ಸರ್ಕಾರಿ ನೌಕರರಿಗೆ ನಾವು 10% ಏನು ಹೆಚ್ಚಿನ ಒಂದು ಪಿಂಚಣಿ ಪ್ರಪೋಸ್ ಮಾಡಲಾಗಿದೆ, ಅದನ್ನು ನೀಡ್ತೀವಿ ಅಂತ ಎಲ್ಲೂ ಕೂಡ ಬರದೇ ಇರುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇದರಿಂದ ರಾಜ್ಯ ಸರ್ಕಾರಿ ನೌಕರರಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ. ಒಂದು ಮಹಾ ಮೋಸ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಏನು ಪ್ರಪೋಸ್ ಮಾಡಿದ್ದಾರೆ ಅವುಗಳೆಲ್ಲವನ್ನೂ ಕೂಡ ನಾವು ನೀಡ್ತೀವಿ ಅಂತ ಒಂದು ಕಡೆ ಸರ್ಕಾರ ಜಂಬ ಕೊಚ್ಕೊಳ್ತಾ ಇರುವಂಥದ್ದು, ಇನ್ನೊಂದು ಕಡೆ ಪ್ರಪೋಸ್ ಮಾಡಿರುವಂಥ ಒಂದು ಹಣವನ್ನು ಸರ್ಕಾರ ನೀಡದೇ ಇರುವಂಥದ್ದು ನಿಜಕ್ಕೂ ಕೂಡ ತುಂಬಾ ವಿಷಾದನೀಯ ಸಂಗತಿ ಆಗಿರುವಂಥದ್ದು. ರಾಜ್ಯ ಸರ್ಕಾರಿ ನೌಕರರಿಗೆ, ಸ್ಪೆಷಲಿ ಪಿಂಚಣಿದಾರರಿಗೆ ಇದು ಮೋಸ ಅನ್ನೋ ಒಂದು ಮಾಹಿತಿ ಇಲ್ಲಿ ಬರ್ತಾ ಇರುವಂಥದ್ದು ನೀವು ನೋಡ್ತಾ ಇದ್ದೀರಾ. 1ನೇ ಜುಲೈ 2022ರ ನಂತರ, ಆದರೆ 1ನೇ ಆಗಸ್ಟ್ 2024ಕ್ಕಿಂತ ಮುಂಚೆ ಸೇವೆಯಿಂದ ನಿವೃತ್ತನಾದ ಅಥವಾ ಸೇವೆಯಲ್ಲಿರುವಾಗಲೇ ಮೃತನಾದ ಕಾರಣದಿಂದ ಸೇವೆಯಲ್ಲಿರುವುದು ಕೊನೆಗೊಂಡು ಸರ್ಕಾರಿ ನೌಕರನ ಪ್ರಕರಣದಲ್ಲಿ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ಕಾಲ್ಪನಿಕವಾಗಿ ನಿಗದಿಪಡಿಸಲಾದ ವೇತನವನ್ನು ನಿವೃತ್ತಿ ವೇತನ ಅಥವಾ ಕುಟುಂಬ ನಿವೃತ್ತಿ ವೇತನವನ್ನು ಲೆಕ್ಕ ಹಾಕುವ ಉದ್ದೇಶಗಳಿಗಾಗಿ ಲೆಕ್ಕಕ್ಕೆ ತೆಗೆದುಕೊಳ್ಳತಕ್ಕದ್ದು. ಆದರೆ ನಿವೃತ್ತನಾದ ಸರ್ಕಾರಿ ನೌಕರನಿಗೆ ಅಥವಾ ಮರಣ ಹೊಂದಿದ ಸರ್ಕಾರಿ ನೌಕರರ ಫಲಾನುಭವಿಗೆ ಆರ್ಥಿಕ ಸೌಲಭ್ಯವು 1ನೇ ಆಗಸ್ಟ್ 2024ರಿಂದ ಪ್ರಾಪ್ತವಾಗತಕ್ಕದ್ದು ಅನ್ನೋ ಒಂದು ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಆದರೆ ಸರ್ಕಾರಿ ನೌಕರರಿಗೆ ನಿವೃತ್ತಿ ಆದ ಮೇಲೆ ಅಥವಾ 70 ವರ್ಷ ದಾಟಿರುವಂಥ ಸರ್ಕಾರಿ ನೌಕರರಿಗೆ ಏನು ಪಿಂಚಣಿಯನ್ನು ನೀಡಲಾಗೋದು ಅಥವಾ ಯಾವ ರೀತಿಯಾದಂಥ ಆರ್ಥಿಕ ಸೌಲಭ್ಯಗಳನ್ನು ನೀಡಲಾಗೋದು ಎನ್ನುವುದರ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ಅಧಿಕೃತವಾಗಿರುವಂಥ ಮಾಹಿತಿ ಇಲ್ಲಿ ಆದೇಶದಲ್ಲಿ ಇರುವುದಿಲ್ಲ. ಸೊ ಹಾಗಾಗಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿಂದ ಮುಂದೆ ವೇತನ ಶ್ರೇಣಿಗಳು ಸ್ಟಾರ್ಟ್ ಆಗ್ತಾ ಇದೆ. ಯಾವ ರೀತಿಯಾದಂಥ ವೇತನಕ್ಕೆ ಎಷ್ಟು ವೇತನ ಭತ್ಯೆ ಹೆಚ್ಚಳವಾಗುವುದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಸೊ ಅಟ್ the end ನೋಡಿದ್ರೆ ನಿಮಗೆ ಇಲ್ಲಿ ಎಂಡ್ ಕಾಣಿಸ್ತಾ ಇರುವಂಥದ್ದು. ಸೊ ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಇಲ್ಲಿ ಒಂದು ಮೋಸ ಆಗಿದೆ. 10% ಹೆಚ್ಚಿನ ಒಂದು ಪಿಂಚಣಿಯನ್ನು ನೀಡ್ತೀವಿ ಅಂತ ಹೇಳಿ ಸರ್ಕಾರ ಅದರ ಬಗ್ಗೆ ಯಾವುದೇ ರೀತಿಯಾದಂಥ ಉಲ್ಲೇಖ ಮಾಡದೇ ಇರುವಂಥದ್ದು ಎಷ್ಟು ಸರಿ? ಒಂದು ಕಡೆ ಯಥಾವತ್ತಾಗಿ ಜಾರಿ ಮಾಡಿದ್ದೇವೆ ಅಂತ ಹೇಳ್ತೀರಾ, ಇನ್ನೊಂದು ಕಡೆ ಆ ಒಂದು ರಿಪೋರ್ಟಲ್ಲಿರುವಂಥ ವಿಷಯಗಳನ್ನು ನೀವು ಸರ್ಕಾರಿ ನೌಕರರಿಗೆ ನೀಡ್ತಾ ಇಲ್ಲ, ಪಿಂಚಣಿದಾರರಿಗೆ ನೀಡ್ತಾ ಇಲ್ಲ. ಇದರ ಬಗ್ಗೆ ನಿಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ರೀತಿಯಾದಂತಹ ಒಂದು ಕಡೆ ಒಂದು, ಇನ್ನೊಂದು ಕಡೆ ಇನ್ನೊಂದು ಅನ್ನೋ ಒಂದು ರೀತಿಯನ್ನು ಸರ್ಕಾರ ಮಾಡುವುದು ಎಷ್ಟು ಸರಿ ಎಂಬ ವಿಷಯವನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.